ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಮಾಜಿ ಸಂಸದ ಪ್ರತಾಪ್ ಸಿಂಹ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಸಂಕ್ರಾಂತಿಯ ಸಂದರ್ಭದಲ್ಲಿ ಹಿಂದೂಗಳು ಎರಡನೇ ತಾಯಿ ಎಂದು ಪೂಜಿಸುವಂತಹ ಗೋಮಾತೆಯ ಹಿಂಸಿಸಿ ವಿಕೃತಿ ಮೆರೆದಿರುವ ಘಟನೆ ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ನಡೆದಿದೆ. ಇಂದು ಬೆಳಗ್ಗೆ ನಂಜನಗೂಡಿನಲ್ಲಿ ಗೋವು ಕಳ್ಳತನ ಮಾಡಲು ಬಂದಾಗ ಗೋವು ಬೆದರಿದ್ದಕ್ಕೆ ಹಿಂಸಿಸಿರುವ ಘಟನೆಯೂ ಕೂಡ ನಡೆದಿದೆ. ಇಂತಹ ಆರೋಪಿಗಳಿಗೆ ಕಠಿಣ ಕ್ರಮವಾಗಬೇಕೆಂದು ಆಗ್ರಹಿಸಿದರು.
ಬರೀ ಮುಖ ಕಾಣ್ತಾ ಇದೆ, ಬಾಡಿ ಕಾಣ್ತಾ ಇಲ್ಲ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಒಂದೇ ಒಂದೇ.
बोलो भारत माता की, बोलो भारत माता की। वंदे वंदे वंदे। बोलो भारत माता की, बोलो भारत माता की।
ಮಂಗಳಾರತಿ ಮಾಡಬೇಕು ಮಂಗಳಾರತಿ ಮಾಡೋದು. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ! ವಂದೇ ವಂದೇ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ!
ಸರ್, ಸ್ವಲ್ಪ ಮಾಡ್ಬಿಡ್ಲಿ ಮಾಡ್ಬಿಡ್ಲಿ ಆಮೇಲೆ. ಸರ್, ಸೈಡಿಂದ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಸೈಡಿಂದ.
ಸನಾತನ ಧರ್ಮ ಹಿಂದೂ ಗೋಮಾತೆಗೆ, ಸನಾತನ ಧರ್ಮ ಹಿಂದೂ ಗೋಮಾತೆಗೆ. ಸ್ವಲ್ಪ ಹಿಂದೆ ಸರ್. ಸತೀಶ್, ಸ್ವಲ್ಪ ಹಿಂದೆ. ಎಲ್ಲ
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ! ವಂದೇ ವಂದೇ ವಂದೇ! ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ!
ಕೀಟಗಳನ್ನು
ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ!
ಕಟುಕರನ್ನು.
ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ!
ಹಿಂದೂಗಳ ತಾಯಿ ಗೋಮಾತೆಗೆ.
ಹಿಂದೂಗಳು ಎರಡನೇ ತಾಯಿ ಅಂತ ಹೇಳಿ ಪೂಜಿಸುವಂತಹ ಗೋಮಾತೆಯ ಕೆತ್ತಲನ್ನು ಕೊಚ್ಚುವಂತಹ ಘಟನೆ ಒಂದು ಪೈಶಾಚಿಕ ಕೃತ್ಯ. ಹಿಂದೂಗಳ ಧಾರ್ಮಿಕ ಭಾವನೆಗಳನ್ನ ಕೆರಳಿಸುವಂತಹ ಮತ್ತು ನೋವುಂಟು ಮಾಡುವಂತಹ ಘಟನೆ ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ಸಂಭವಿಸಿದೆ. ಇವತ್ತು ಬೆಳಗ್ಗೆ ನಂಜನಗೂಡಿನಲ್ಲಿ ಗೋಮಾಂಸ ಭಕ್ಷಕರು ಹಸುವನ್ನ ಕದಿಲಿಕ್ಕೆ ಬಂದು ಅದು ಬೆದರಿದಾಗ ಅದರ ಬಾಲವನ್ನ ಕಡಿದಿರುವಂತಹ ಘಟನೆ ನಂಜನಗೂಡಿನಲ್ಲಿ ಸಂಭವಿಸಿದೆ. ಇಂತಹ ಘಟನೆಗಳ ವಿರುದ್ಧ ಇವತ್ತು ನಮ್ಮ ಮೈಸೂರಿನ ಗೋಮಾತೆಯ ಪೂಜಿಸುವ ಗೋಮಾತೆಯನ್ನು ಪೂಜಿಸುವಂತಹ ನಮ್ಮೆಲ್ಲ ಕಾರ್ಯಕರ್ತರು, ಹಿರಿಯ ನಾಯಕರುಗಳು, ವೈ ವಿ ರವಿಶಂಕರ್ ಅವರಿದ್ದಾರೆ, ಕಿರಣ್ ಗೌಡ ಅವರಿದ್ದಾರೆ, ಬೋ ಉಮೇಶ್ ಅವರಿದ್ದಾರೆ, ಎಸ್ ಕೆ ದಿನೇಶ್ ಅವರಿದ್ದಾರೆ, ನಮ್ಮ ಮಾಜಿ ನಗರ ಪಾಲಿಕೆ.